ಆ ಸಮಯದೊಳಗೆ ರಾಜಾಸುರನಿಯ, ಆ ಸಮಯದೊಳಗೆ ರಾಜಾಸುರನಿ ಮದನ ನಿಂಬಾಸುರನ ಏನಿರಲು ವಾಸವನ ತೆರೆದಿಯೇ, ವಾಸವನ ಏನಿರಲು ವಾಸವನ ತೆರೆದಿಯೇ. ಬಳಿರೇ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ.
ಅಲ್ಲಿದ್ದಾನಯ್ಯ. ಕುಂತಳಕ್ಕೆ ಯಾರಂತ ಕೇಳ್ತೀರಿ?
ಸುಬುದ್ಧಿ ಮಹಾರಾಜರಂತ ಕೇಳಿದ್ದೀವಿ.
ಅಲ್ಲ, ನಿಮ್ಗೆ ಯಾರು ಜನ ಅಂತ ಸರಿಯಾಗಿ ಗೊತ್ತಾಗ್ಲಿಲ್ವೇನು?
ಹ್ಮ್.
ಬಹುತೇಕ ಅಭ್ಯಾಸ ಬಲ ಇರಬಹುದು. ಸ್ವಾಮಿ, ಬಂದವರು ಯಾರು ಅಂತ ಸರಿಯಾಗಿ ನೋಡಿ ಹೇಳಿ.
ಓ.
ಮದನರಾಯರು ನಾವು ಬಂದಿದ್ದೇವೆ. ಹಾಗೆ.
ಮದನ ರಾಯ.
ಹೌದೌದು.
ಹ್ಮ್.
ಆ ಕಾಡು ಮತ್ತೆ ಇವಲ್ಲ ಬಂದಾಕ್ಷಣದಲ್ಲೇ ಎಲ್ಲವರು ಎದ್ದು ನಿಂತು ಹರ್ಷೋದ್ಗಾರದಿಂದ ತಮ್ಮ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್. ಹಾ.
ಮದನನೆಂಬ ಸುಗುಣ ಏರಿರಲು ವಾಸವನ್ನ ತೆರದಿ ಪೀಠವನ್ನು ಎನ್ನುವ ಹಾಗೆ.
ಹಾ.
ಹಾಗೆ ಬಹಳ ಸಂತೋಷವಾಯಿತು. ವಿಶೇಷವನ್ನು ವಿಚಾರಿಸಿದ್ದಾಗಿದೆ.
ಹ್ಮ್.
ಸ್ವಾಮಿ, ಪ್ರಾಪಂಚಿಕವಾಗಿ ವಿಚಾರ ಮಾಡುವುದಿದ್ರೆ ಯೋಗ ಇದ್ದವನಿಗೆ ಭಾಗ್ಯ ಇರುವುದಿಲ್ಲ, ಭಾಗ್ಯ ಇದ್ದವನಿಗೆ ಯೋಗ ಇರುವುದಿಲ್ಲ, ಎರಡು ಇದ್ದವನಿಗೆ ಗ್ರಾಚಾರವೇ ಸರಿ ಇರುವುದಿಲ್ಲ.
ಓ.
ನಮ್ದು ಮೂರನೇ ಸಾಲು ಸ್ವಾಮಿ, ಗ್ರಾಚಾರವೇ ಸರಿ ಇಲ್ಲ.
ಗ್ರಾಚಾರ ಸರಿ ಇಲ್ಲ. ಒಳ್ಳೆ ಭಟ್ರ ಮನೆಗೆ ಹೋಗ್ಬೇಕಿತ್ತು.
ನಾನು ತೋರಿಸ್ದೆ ಅವರಿಗೆ, ಅವರು ಹೇಳಿದ್ರು ಹಿತಶತ್ರುಗಳ ಬಾಧೆ ಅಂದ್ರಪ್ಪ,
ಹ್ಮ್.
ಹ್ಮ್.
ನಮ್ಮವರೇ ನಮ್ಗೆ ಕಲಿಸುದು ಹಾಗೆ.
ಹೌದಲ್ಲ.
ಹ್ಮ್.
ಹಾಗೆ ವಿಚಾರ ಮಾಡುವಾಗ ನನಗೆ ಆಲೋಚನೆ ಬಂತು, ನಮ್ಮವರು ಅಂದ್ರೆ ಯಾರು?
ಹಾ.
ನಮ್ಮ ಅಪ್ಪನಿಂದಲೇ ನಮಗೆ ತೊಂದರೆ, ಮತ್ತಾರಿಂದಲೂ ಅಲ್ಲ.
ಹ್ಮ್.
ನಿಮ್ಮಲ್ಲಿ ಕೇಳ್ತೇನೆ, ಹೋಗಿ ಅಪ್ಪನಿಗೆ ನಮಸ್ಕಾರ ಮಾಡಿದ್ರೆ ಆಶೀರ್ವಾದ ಮಾಡುದು ಹೇಗೆ ಅವರು?
ಹೇಳಿ. ಮಗನೇ, ಒಳ್ಳೇದಾಗ್ಲಿ, ಶುಭವಾಗ್ಲಿ, ದಿಗ್ವಿಜಯ ಆಗ್ಲಿ, ಹೀಗೆಲ್ಲ ಹೇಳ್ತಾರೆ.
ಅಲ್ವಾ?
ಹಾ.
ನಮ್ಮಪ್ಪಯ್ಯ ಹಾಗಲ್ಲ ಸ್ವಾಮಿ, ಹೋಗಿ ನಮಸ್ಕಾರ ಮಾಡಿದ್ರೆ ಸಾಕು, ಏ ಕೋಣ, ಏ ಗಣಗ ಹಂಪ, ಏ ಸುಗಳಿ ಮಂಜ, ಏ ಅವಲಕ್ಕಿ ಸುಬ್ಬ, ನಡೆ ಇಲ್ಲಿಂದ ಅಂತ ಹೇಳುದು. ಹಾಗೆ ಇಂತಿರುವ ಸಂದರ್ಭದಲ್ಲಿ ಮೊನ್ನೆ ಒಂದು ದಿವಸ ವಿಶೇಷವಾದ ಘಟನೆ ನಡೆದು ಹೋಯಿತು.
ಹಾ.
ಮಗನ ಮಗನ ಎನ್ನುವ ಹಾಗೆ ಅಪ್ಪಯ್ಯ ಕರೆದು ಹೋಗಿ ನಮಸ್ಕಾರ ಮಾಡಿದೆ. ಒಳ್ಳೇದಾಗಲಿ ಮಗನೇ ಅಂದ. ತಲೆ ಹಾಳಾಗೋಯ್ತು ನನಗೆ.
ಆಗುದೆ.
ಯಾವತ್ತು ಇಲ್ಲದೆ ಇರುವ ಆಶೀರ್ವಾದ ಇವತ್ತಾಕೆ, ಏನಾಗಬೇಕು ಅಪ್ಪಯ್ಯ ಅಂತ ಕೇಳಿದೆ.
ಹ್ಮ್.
ಒಂದು 4 ದಿವಸ ಊರು ಬಿಡುವವನಿದ್ದೇನೆ, ಅಲ್ಲಿಯವರೆಗೆ ಇಲ್ಲಿ ಆಡಳಿತ ಸೂತ್ರವನ್ನು ನೀನೇ ನೋಡ್ಕೊಳ್ಬೇಕು ಮಗನೇ ಅಂದ.
ಹ್ಮ್.
ಪೀಠ ಸಿಕ್ಕಿದ್ದೇ ಸಿಕ್ಕಿದ್ದು, ಏರ್ದವ್ ಇಳಿಲೇ ಇಲ್ಲ.
ಹಾಗಲ್ಲ, ನಮ್ಮಲ್ಲಿ ಒಬ್ಬರು ಹಿರಿಯ ತಲೆಯವರು ಇದ್ರು, ಅವರು ಹೇಳಿದ್ರಪ್ಪ,
20 ಗೆದ್ಬಂದಿ ಸಿಗಬಾರ್ದು,
70 ಕೆಮ್ಮಿ ಹಿಡಿಬಾರದು ಅಂದ್ರು.
ಅದೇ
ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎನ್ನುವ ಕಾರಣಕ್ಕಾಗಿ ರಾಜ್ಯದ ಅಭಿವೃದ್ಧಿಯತ್ತ ಗಮನ ಹರಿಸಿ ನೋಡಿದೆ. ಮುಖ್ಯವಾಗಿ ಕಂಡದ್ದೇ ನಿರುದ್ಯೋಗ ಸಮಸ್ಯೆ. ತಕ್ಷಣದಲ್ಲಿ ಒಂದು ಸುಗ್ರೀವಾಜ್ಞೆ ಜಾರಿ ಮಾಡಿಬಿಟ್ಟೆ.
ಏನಂತ?
ಊರಲ್ಲಿರುವ ಎಲ್ಲ ಬಾವಿಗಳನ್ನು ಮುಚ್ಚಿಸಿ ಬಿಡಿ ಅಂದೆ.
ಹೋಯ್, ಇದೆಂತ ಆಜ್ಞೆ ಮಾರ್ರೆ ಇದು?
ಅಯ್ಯೋ, ಗಲಾಟೆ ಎದ್ದೋಯ್ತು, ಕುಡಿಲಿಕ್ಕೆ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ. ತಕ್ಷಣದಲ್ಲಿ ಮತ್ತೊಂದು ಆಜ್ಞೆ ಜಾರಿ ಮಾಡಿದೆ. ಯೋಚನೆ ಮಾಡಬೇಡಿ, ಪಕ್ಕದಲ್ಲೇ ಮತ್ತೊಂದು ಬಾವಿ ತೆಗೀರಿ ಅಂದೆ. ನೋಡಿ, ಆಲೋಚನೆ ಮಾಡಿ, ಹಳೆ ಬಾವಿ ಮುಚ್ಚುವುದಕ್ಕೆ ಒಂದಷ್ಟು ಜನ ಕೆಲಸ, ಹೊಸ ಬಾವಿ ತೆಗೆಯುವುದಕ್ಕೆ ಒಂದಷ್ಟು ಜನ ಕೆಲಸ ಎಂಬಲ್ಲಿಗೆ ನಿರುದ್ಯೋಗ ಸಮಸ್ಯೆ ಒಂದು ಪ್ರಮಾಣದಲ್ಲಿ ಪರಿಹಾರ ಆಯಿತು.
ಹೌದು, ಕೆಲಸ ಕೆಲಸ
ಇನ್ನೂ ಕೆಲವು ಯೋಜನೆಗಳೆಲ್ಲ ಬರ್ಲಿಕ್ಕುಂಟು, ಅಲ್ಲಿಯವರೆಗೆ ನಿರೀಕ್ಷೆಯಲ್ಲಿರಿ ಅಂತ ಹೇಳಿದ್ದೇನೆ. ಓ, ಏನಂತೆ?
ನಿಮ್ಮನ್ನು ನೋಡ್ಲಿಕ್ಕೆ ಯಾರೋ ಬಂದಿದ್ದಾರೆ.
ಯಾರ ಬರ್ಲಿಕ್ಕೆ?
ತ್ವರಿತದಿ ನಾಟಿಕೊಂಡು ಹೊರಬಾಗಿಲೊಳಗಿಪ್ಪ ವರಚ ಆಸನನು ಕರೆತಾತು ಪೀಠವನಿತ್ತು ಪಜರಿಸುತ್ತ ಹರುಷದೊಡೆ
ನಾವು ಬಂದದ್ದು ಕುಂತಲಕ್ಕೆ ಹೌದಾ ಅಲ್ಲ? ನಿಮ್ಮನ್ನು ಇವ್ರವರೇ ನಿಂತಲ್ಲಿ ನೋಡಿದ್ರೆ ಹಾಗೆ, ಮಗ ನೋಡಿದ್ರೆ ಹೀಗೆ ಅಂತ
ಓಯ್, ಎಂತ?
ಅದು ವಿಷಯ ಆಯ್ತಲ್ಲ. ನಮಗೆ ಮೊನ್ನೆ ಮೊನ್ನೆ ಪೀಠ ಸಿಕ್ಕಿದ್ದು, ಮತ್ತೆ ಒಬ್ಬ ಬಂದಪ್ಪ ಈಗ.
ಊಟಕ್ಕೆ ಬಂದವಲ್ಲ.
ಓ,
ನಾವು ಇನ್ನೊಬ್ಬರ ಪೀಠವನ್ನು ಬಯಸಿ ಬಂದವರಲ್ಲ.
ನೀವು
ಹಾಗಂತ ನಮಗಾಗಿ ಒಂದು ಪೀಠ ಉಂಟು, ಅಷ್ಟೇ ಸಾಕು.
ಪೀಠಕ್ಕೆ ಬಂದ, ಊಟಕ್ಕೆ ಬಂದಿದ್ನೋ ಏನು?
ಧರ್ಮಕ್ಕೆ ಕೊಟ್ಟರು ಬೇಡ. ಸ್ವಾಮಿ ನಮಸ್ಕಾರ.
ಒಂದಕ್ಕೆ ಎರಡು ಉಂಟು, ಒಂದಕ್ಕೆ ಎರಡು.
ಅಥವಾ ನೀವು ಮಾತ್ರ ಈಗ ಅಥವಾ ನಿಮ್ಮ ಊರಲ್ಲಿ ಇದ್ದವರೆಲ್ಲ ಈಗ?
ಸದ್ಯಕ್ಕೆ ನಾನು ಮಾತ್ರ ಈಗ.
ನೀವ್ ಯಾಕೆ ಈ ವಿಚಿತ್ರ?
ಕಾರಣ ಉಂಟು.
ಏನು?
ಹಿಂದೆಲ್ಲ ನಮಸ್ಕಾರ ಕೊಟ್ಟಿದ್ದು ಅಂದ್ರೆ ಅಷ್ಟಿಷ್ಟಲ್ಲ ಸ್ವಾಮಿ. ಯಾರೇ ಸಿಗಲಿ, ನಮಸ್ಕಾರ ಸ್ವಾಮಿ, ನಮಸ್ಕಾರ ಸ್ವಾಮಿ. ಒಬ್ರು ನಮಸ್ಕಾರ ಹಿಂತಿರುಗಿ ಕೊಡ್ಲಿಲ್ಲ. ಅವತ್ತೇ ಲಕ್ಷ ಹಾಕದೆ ನಮಗೂ ಕಾಲ ಬರಲಿ, ಮಕ್ಕಳಿಗೆಲ್ಲ ಮಾಡಿಸುವ.
ಏನಂತ? ನಿಮ್ಮ ಮಕ್ಕಳಿಗ?
ಆಹಾ, ಹೇಳ್ದವ್ರ ಮಕ್ಕಳಿಗೆ.
ಹಾಗಾಗಿ
ಈಗ ಸರಿಯಾದ ಕಾಲ ಸ್ಥಾನಮಾನ ಎಲ್ಲ ಒದಗಿ ಬರ್ತಾ ಇಲ್ವೋ?
ಸರಿ.
ಒಂದಕ್ಕೆರಡು ಬಡ್ಡಿ ಸಮೇತ ಕೊಡ್ತಾ ಇದ್ದೇವೆ. ಹಾಗಂತ ನಮ್ಮಲ್ಲಿ ನಮಸ್ಕಾರ ಮಾತ್ರ ಒಂದಕ್ಕೆರಡು ಸಿಗುದು, ಮತ್ತೆಲ್ಲ ಸಿಗುದಿಲ್ಲ.
ನೋಡಿದ್ರೆ ಗೊತ್ತಾಯ್ತು. ನಾನು ಇಲ್ಲಿಯವ ಅಲ್ಲ.
ಹಾ, ಗೊತ್ತಾಯ್ತು.
ಕೇಳಿರ್ಬೋದು ನೀವು, ಚಂದನಾವತಿ ಅಂತ.
ಚಂದನ.
ಅಲ್ಲಿಯ ವರ್ತಮಾನ ಕಾಲದ ಅಧಿಕಾರಿ ನಾನು. ಚಂದ್ರಹಾಸ ಅಂತ ಹೆಸರು.
ಚಂದನ ಇದೊಂದು ಹೆಸರು.
ಚಂದ್ರಹಾಸ ಅಂತ.
ಚಂದ್ರಹಾಸ ಚಂದ್ರಹಾಸ ಚಂದ್ರ ಎಲ್ಲಿಯೂ ಕೇಳದಾಗಿಲ್ಲಪ್ಪ. ಬಹುತೇಕ ಇದು ನಮ್ಮಷ್ಟು ಪ್ರಚಾರದಲ್ಲಿ ಇಲ್ವೇನೋ.
ದೇವರಣೆ, ನಿಮ್ಮೂರಲ್ಲಿ ನಿಮ್ಗೆ ಒಳ್ಳೆ ಪ್ರಚಾರ ಉಂಟು.
ಹೌದೌದು, ನಮ್ಮೂರಲ್ಲಿ ಸದ್ಯಕ್ಕೆ ನಮ್ಮದೇ ಪ್ರಚಾರ ಹೆಚ್ಚು.
ಹೌದು.
ಇದು ಆ ಮುಂದೆ ಹೇಳುದೇ ಬೇಡ, ಇಲ್ಲ ಇಲ್ಲ ಇಲ್ಲ, ಹೇಳುದೇ ಬೇಡ, ಗೊತ್ತಾಯ್ತು.
ಹಾ, ನಾನು ಅಲ್ಲಿಂದ ಇಲ್ಲಿಗೆ ಬರುವರ ಕಾರಣ ಉಂಟು.
ಹೆಚ್ಚು ಕಡಿಮೆ ನೋಡುವುದಕ್ಕೆ ನನ್ನ ಹಾಗೆ ಇದ್ದಿ. ನಮ್ಮ ಅಪ್ಪನ ಎದುರಿಗೆ ಹೋದ್ರೆ ಇಲ್ವ, ಏ ಕೋಣ, ಏ ಕಣಗಪ್ಪ, ಏ ಸಗಣಿ ಮಂಜ, ಯಾವ ಲಕ್ಕಿ ಸುಬ್ಬ, ನಡೆ ಇಲ್ಲಿಂದ ಅಂತ ಹೇಳಿದ್ರು.
ಹಾ,
ನೇರವಾಗಿ ಇಲ್ಲಿಗೆ ಬಂದ್ರೆ ಅಲ್ಲ.
ನಿಮ್ಮ ಅಪ್ಪನಿಗೆ ಅಷ್ಟೆಲ್ಲ ದೃಷ್ಟಿ ದೋಷ ಬರಲಿಲ್ಲ.
ಅಂದ್ರೆ ಆಮೇಲೆ
ನನ್ನನ್ನು ಚಂದ್ರಹಾಸ ಅಂತಲೇ ಕರೆದಿದ್ದಾರೆ. ಕಾರ್ಯನಿಮಿತ್ತವಾಗಿ ನನ್ನ ಮಗ ಮದನನ್ನು ನೋಡು ಅಂತ ಹೇಳಿ ಅಲ್ಲಿಂದ ನೇರವಾಗಿ ಇಲ್ಲಿ ಬಂದೆ.
ಹಾ ಹಾ ಹೌದಾ?
ಒಂದು ಲೇಖನ ಕಳಿಸಿಕೊಟ್ಟಿದ್ದಾರೆ. ಹೌದು.
ಏನು ಹಾ ಎಂತ ಮಾಡುದೀಗ?
ಅದನ್ನು ಬಿಡಿಸ್ಕೊಂಡು ಹೋದ್ರೆ
ಅಪ್ಪನ ಗಂಟು ಭಾಳ ಬಿಗಿ ಉಂಟು ಮತ್ತೆ.
ಎಲ್ಲ ನಿಮ್ಮ ಅಪ್ಪ ಏನು ಬಿಡಿಸ್ಬಾರ್ದು, ಹೋಯ್ ಬಿಡಿಸ್ಬಾರ್ದು.
ಹಾ ಬಿಡಿಸ್ದಿದ್ರು ಓದ್ಲಿಕ್ಕಾಗುದಿಲ್ಲ.
ಅದೆಲ್ಲ ಹೇಳಿದ್ದು ಏಕಾಂತವಾಗಿ ಓದಬೇಕು ಅಂತ ಹೇಳಿದ್ದಾರೆ.
ಇದು ಗುಟ್ಟಾಗಿ ತಂದಂತಹ ಲೇಖನ. ಏಕಾಂತಕ್ಕೆ ಭಂಗ ಬರುವುದಿದ್ರೆ ಮೂರನೆಯವರಾದ ನಿಮ್ಮಿಂದ.
ಸದ್ಯಕ್ಕೆ ನನಗೆ
ನಿಮಗೆ ಒಂದು ವ್ಯವಸ್ಥೆ ಅಲ್ಲ.
ನಿಮ್ಮ ಯಜಮಾನಿಕೆ
ಯಾರಲ್ಲಿ ಮೂರನೇ ಮಾಡಿ ಎಂಟನೇ ಕೋಣೆ.
ಆ ಕೋಣೆ ಬೇಡ ಹೋಯ್, ಆ ಸಂಖ್ಯೆ ಆಗುದಿಲ್ಲ, ನಂಗೆ ಬೇರೆ ಯಾರು ಅಡ್ಡಿಲ್ಲ. ಆಮೇಲೆ ನಿಮ್ಗೆ ಯಾವಾಗ ಬೇಕಿದ್ರೆ ಒಂದು ಅರ್ಧ
ಆ ಕೋಣೆ ಖಾಲಿ ಇಲ್ವಾ? ಒಂದು ಕೆಲಸ ಮಾಡಿ, 840ಕ್ಕೆ ಹಾಕಿ.
ಅಲ್ಲಿ ಎಲ್ಲ ವ್ಯವಸ್ಥೆ
ಅಲ್ಲೇ ಉಂಟು. ನಾಲ್ಕು ಜನ ಕತ್ತಿ ಹಿಡ್ಕೊಂಡು ಹೊರಗೆ ನಿಂತ್ಕೊಳ್ಳಿ.
ಹೊಯ್. ಅಂದ್ರೆ ಅಲ್ಲಿ ವ್ಯವಸ್ಥೆ ಎಲ್ಲ ಒಳ್ಳೇದುಂಟಲ್ಲ.
ಏನು ತೊಂದರೆ ಇಲ್ಲ, ಹೇಳಿದ್ದೆ ನಾನು.
ನೀವು ಎಷ್ಟೊತ್ತಿಗೆ ಬರ್ತೀರಾ? ನಾನು ನೀವು ಬಂದ ತಕ್ಷಣ ಹೊರಡುವ.
ಅಲ್ಲ, ನಾನು ಮತ್ತೆ ಸಿಗ್ತೇನೆ. ಹಾ ಸರಿ, ಹಾ
ಜಾಗ್ರತೆ ಅದು. ಹೊಯ್, ಜಾಗ್ರತೆ ಅದು.
ಇಲ್ಲ.
ಇದು ನೀವು ಗುಳಿಗೆ ಹೊತ್ತಿನೊತ್ತಿ ಸರಿ ತಗೊಳ್ಳೋದಿಲ್ವಾ?
ಏನಾಯ್ತು?
ಎಂತ ಆಯ್ತು ನಿಮಗೆ?
ಹಾಗಲ್ಲ ಸ್ವಾಮಿ, ಒಂದು ಸಂತೋಷ ವ್ಯಕ್ತಪಡಿಸ್ಲಿಕ್ಕೂ ಇಲ್ವಲ್ಲ ನಾನು.
ಎಂತ ಸಂತೋಷ?
ಹೌದಪ್ಪ, ಪ್ರಪ್ರಥಮವಾಗಿ ಅಪ್ಪಯ್ಯ ಒಂದು ಲೇಖನ ಬರೆದಿದ್ದಾರೆ.
ಹಾ.
ಎಷ್ಟು ಒಳ್ಳೆ ರೀತಿಯಲ್ಲಿ ಹೊಗಳಿ, ಶ್ರೀಮತ್ ಸಚಿವ ಶಿರೋಮಣಿ ಜ್ಯೇಷ್ಠವಾಗಿ ಶ್ರೇಷ್ಠವಾಗಿ ಹೊಗಳಿದ್ದಾರೆ.
ಓ, ಆ ರೀತಿ ಹೇಳಿ.
ಪ್ರಪಂಚದಲ್ಲಿ ಯಾವ ಅಪ್ಪನೂ ಯಾವ ಮಗನಿಗೂ ಈ ರೀತಿ ಹೊಗಳಿಕ್ಕಿಲ್ಲ.
ಆ ಮಗನಿಗೆಲ್ಲ ಹೀಗೆ ಹೇಳಲಿಕ್ಕಿಲ್ಲಪ್ಪ.
ಹೌದಾ? ಮತ್ತೆ ನೋಡುವ ವಿಷಯ ನೋಡುವ.
ನೋಡಿ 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 ನೋಡಿ.
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ.
ಅದೇ ನೋಡಿ ಮಂತ್ರಿಗಳ, ನಿಮಗೆಲ್ಲ ಹಾಗೆ ಹೇಳಲಿಕ್ಕಿಲ್ಲ.
ಹೌದಪ್ಪ, ನಾನು ಈ ವರ್ಷ ಮ್ಯಾಲ ಬಿದ್ದೆ ಅಂತ ಲೆಕ್ಕ ಹಾಕಿದೆ. ಹೋಯ್, ಇನ್ನು ಕೆಲವು ವರ್ಷವೂ ಮ್ಯಾಲ ಬರ್ಲಿಕ್ಕೆ ಬಿಡುದಿಲ್ಲ ನಾವು.
ನೋಡ, ಬರುವ ವರ್ಷ ಬರ್ತದೆ.
ಬಿಡಿ, ಮಂತ್ರಿಗಳಿಗಿರುವಂತಹ ಅಭ್ಯಾಸವಲ್ಲ. ಆ ವಿಷಯ ಪ್ರಧಾನ ನಮಗೆ. ಮುಂದೇನು ಅಂತ ನೋಡುವ. ಒಟ್ಟು ಒಳ್ಳೆಯ ಬಳಿಕ ಬಂದಿವನ ಕೊಲುವಿಚ್ಚಲು ಮಂಗಳ ನೀನು ವೃದ್ಧಿರದೆ ಕೊಡು ವಿಷಯ ಬಾಲಕನಿಗೆ ಅವಸರ ಹೋಗುವುದು.
ಅರುಣಿಗಿವನು ಸಮಯನಿಸುವವರನಗ ಮನುಮತ ಪ್ರತಿರೂಪ. ಅರುಣಿಗಿವನು ಸಮಯನಿಸುವವರನಗ ಮನುಮತ ಪ್ರತಿರೂಪ, ಮನುಮತ ಪ್ರತಿರೂಪ. ಘನ ಮಹಿಮನು ಇವನನು ಪೊಗಳಲಹುದೇ, ಘನ ಮಹಿಮನು ಇವನನು ಪೊಗಳಲಹುದೇ. ಅನುಜಯ ನೀಯುವೆನು, ಅನುಜಯ ಈಯುವೆನು.
ಇವಾಗ
ಅನುಜಗಿವನು ಸಮಯನಿಸುವವರನಗ ಮನುಮತ ಪ್ರತಿರೂಪ, ಮನುಮತ ಪ್ರತಿರೂಪ.
ಓಯ್, ಅಪ್ಪಯ್ಯ ಲೆಕ್ಕನ ಗಡಿಬಿಡಿ ಮದುವೆ.
ಓಯ್. ಯಾರಿಗೆ?
ಇದು ಮದುವೆ ಲೆಕ್ಕನ ತಂಗಿಗೆ.
ತಂಗಿ ಮದುವೆ.
ಹೌದೇ? ಇದು ನಿಮಗೆ ಮದುವೆ ಮಾಡಿಸೋದಕ್ಕೆ ಬರ್ತದೆ.
ನಂಗೆ ಮದುವೆ ಮಾಡಿಸ್ಲಿಕ್ಕೆ ಬರುವುದಿಲ್ಲ.
ಮತ್ತೆ ಆಗೋದು ಬೇಡ ಅಲ್ಲ.
ಮತ್ತೆ ಆಗುದಿಲ್ಲ.
ನೀವು ವಾದ್ಯಕ್ಕೆ ಬಂದ ಮಾತುಕತೆ ಜೋರು, ನಾವೇನಾದ್ರು ಕರೀತ್ರೇನೋ. ಅದಲ್ಲ.
ಹ್ಮ್.
ಕಾರಣ ಏನು? ಗುರುತರವಾದಂತಹ ಹೊಣೆಗಾರಿಕೆಯನ್ನು ನನ್ನ ಹೆಗಲ ಮೇಲೆ ಉಂಟು. ಅಣ್ಣನಾಗಿ ತಂಗಿಯ ಮದುವೆಯನ್ನು ಪೂರೈಸುವುದು ನನ್ನ ಕರ್ತವ್ಯ ಸ್ವಾಮಿ. ಹಾಗಾಗಿ ಸ್ವಲ್ಪ ಗಡಿಬಿಡಿಯಾಯಿತು. ವಿಚಾರ ಮಾಡೋದು ಬೇಡವಾ? ಹುಡುಗನ ಸಂಸ್ಕಾರ ಹೇಗುಂಟು? ಮಾತಾಡೋದು ನೋಡಿದ್ರೆ ಉಂಟು ಅಂತ ಅರ್ಥ ಆಗ್ತದೆ. ಇನ್ನು ರೂಪದಲ್ಲಿ ನನ್ನಷ್ಟು ಚಂದ ಅಲ್ಲದೆ ಇದ್ರೂ ಸಾಮಾನ್ಯ ಅಡ್ಡಿಲ್ಲ ಅವನು.
ನಿಮ್ಮ ತಂಗಿ ಸಾಕು.
ನನ್ನ ತಂಗಿಗೆ ಸಾಕವ. ಉಳಿದಂತಹ ಎಲ್ಲ ವಿಷಯಗಳು ಅಪ್ಪಯ್ಯನಿಗೆ ಅಡ್ಡಿಲ್ಲ ಅಂತ ಅಂದ್ರೆ ನಾನೇ ಆಗ್ತಾನೆ ಬಿಸಿ ಮಾಡುದು. ಪರರ ಹಂಗಲ್ಲಿ ಗೆಲ್ಲುವವನೇ ಮದನ. ಪುರೋಹಿತರಿದ್ದಾರೆ.